ಇಲ್ಲಿ ತುರಿಸ್ತದೆ ತುಂಬ. ಇನ್ನು ಮೊನ್ನೆ ಎರಡು ದಿವಸ ಆಯಿತು ತುರಿಸುದು, ಕಡಿಮೆ ಆಗಿದೆ ಈಗ. ಅದಕ್ಕೆ ಎಂತ ಮಾಡಬೇಕು, ಕೈ ಬೆರಳಲ್ಲಿ ತುರಿಸಬಾರ್ದು, ಅಂದರೆ ಉಗುರೆಲ್ಲ ತಾಗಬಾರ್ದು. ಅದಕ್ಕೆ ಇದನ್ನೀಗ ಎಲೆ ಅಂತ ತಕೊಂಡು ಹೇಳಿಕೊಡ್ತೇನೆ ನಿಮಗೆ. ಸ್ವಲ್ಪ ಎಲೆಯನ್ನು ತಂದೇನೆ, ಇದು ಕೈ ಬೇವಿದು ಗೊತ್ತುಂಟಲ್ಲ, ಅದನ್ನು ತಂದು ತುರಿಸಲಿಕ್ಕೆ. ಕೈ ಎಂತ ಆಗಿದೆ ಅಂತ ಗೊತ್ತಿಲ್ಲ, ಎಂಥದ ಇದು ತಾಗಿದೆ ಅಂತ ಅಂದರೆ ಸುಣೆ ಅಂತ ಹೇಳ್ತೇವೆ ನಾವು, ಅದು ತಾಗಿದೆ ಅಂತ. ಇಲ್ಲಿ ಇಲ್ಲಿ ಕಾಣ್ತದ, ಇಲ್ಲಿ ಇಲ್ಲಿ ಉಂಟು, ಇಲ್ಲ ಸ್ವಲ್ಪ ಇದಾಗಿದೆ.
ಇದು ಬೀಜ, ಗೇರು ಬೀಜದ ಎಣ್ಣೆ ತಾಗಿದ್ದು.
ಬೀಜ ಅದು ಎಲ್ಲ ತಾಗಿದೆ, ಅದು ನನಗೆ ತುರಿಸುವುದು. ಅದಕ್ಕೆ ಉಂಟಲ್ಲ, ಇದು ತುರಿಸಿದರೆ ಅದೆಂತ ಕಡಿಮೆ ಆಗ್ತದೆ. ನನಗೆ ಗೊತ್ತೇ ಇಲ್ಲ ಇದು ರಟ್ಟಿ ತುರಿಸುವಾಗಲೇ ಗೊತ್ತು ಇದೆಂತ ಆಗಿದೆ ಅಂತ. ಇದರಲ್ಲಿ ತುರಿಸಿದರೆ ಕಡಿಮೆ ಆಗ್ತದೆ, ಎಣ್ಣೆ ಎಂತ ಹಚ್ಚಬೇಕಂತಲೇ ಇಲ್ಲ. ಈ ಕೈ ಬೇವಿನ ಎಲೆಯಲ್ಲಿ ತುರಿಸುವಾಗ ಈಗ ಕೈ ಬೆರಳೆಲ್ಲ ತುರಿಸಬಾರ್ದು. ಹೀಗೆ ಉಗುರು ಉಗುರು ತಾಗಿದ್ರೆ ಜಾಸ್ತಿ ಆಗುದು, ಯಾವುದೇ ಒಂದು ಗಾಯ.
ಈಗ ನೋಡಿದ್ರಲ್ಲ ಮಾರ್ನೆಮಿದು ವೇಷ ಬಂದದ್ದು ಆಯ್ತು. ನಿಮ್ಗೆ ಅದು ಕಂಟಿನ್ಯೂ ವಿಡಿಯೋದಲ್ಲಿ ಸಿಗ್ಬೋದು. ಇದಕ್ಕಿಂತ ಮುಂಚಿನ ವಿಡಿಯೋ, ಅದಕ್ಕಿಂತ ಮುಂಚಿನ ವಿಡಿಯೋ, ಮುಂಚಿನ ವಿಡಿಯೋ ಉಂಟಲ್ಲ, ಹಾಗೆ ಹಾಕ್ತಾ ಬಂದಿದ್ದೇವೆ.
ಎಲ್ಲ ತಿಂದಾಗ ಆಯ್ತಾ? ಇದೆಂತದ್ದು ಬಂದದ್ದು ಸಿಗ್ತದೆ ಇದು?
ಇದನ್ನೇ ಗಿಡವನ್ನೇ ಕಟ್ಟು ಮಾಡಿದೆ.
ಇದು ತೆಂಗಿನ ಮರದ್ದು
ಹೌದು, ಹಾಗೆ ಸೆಂತ ಕಟ್ಟು ಮಾಡಿದ್ದು.
ದೊಡ್ಡದು ಮರ ಆಗಿದೆ ಇದು, ಕಳೆದ ವರ್ಷ ನೆಟ್ಟದ್ದು
ಹೌದು, ಇಷ್ಟು ದೊಡ್ಡದು ಅಲ್ಲ ಅದು. ಆ ರೆಂಬೆಯನ್ನು ಅಷ್ಟು ಅಲ್ಲ, ಕೊಂಬೆಯ ಕೊಂಬೆಯನ್ನು ಅಷ್ಟು ತುಂಡು ಮಾಡ್ಬೇಕಾದ್ರೆ ಅಷ್ಟು ಗಟ್ಟಿದ್ದು.
ಅಲ್ಲ. ಅಲ್ಲ, ಅದು ಎಲ್ಲ ಎಂತ ತಿಂದಿದೆ ಇದು? ಇಲ್ಲಿ ಎಂತ ಮುಳ್ಳು ಆಗಿ ಮುಳ್ಳು ಅಂದೆ, ಮತ್ತೆ ಯಾರು ಅದನ್ನು ಕಟ್ ಮಾಡುದು?
ಬೇರೆ ಎಂತ ಮುಳ್ಳು ಹಂದಿ ಕಟ್ಟು ಮಾಡ್ಬೋದಾ ಹಾಗೆ? ಬೇರೆ ಕಾಡು ಪ್ರಾಣಿ ಇರ್ಬೋದಾ?
ಬೇರೆ ಕಾಡು ಕಾಡು ಪ್ರಾಣಿ ಎಂತದಲ್ಲ
ಇದು ಹೇಗೆ ಕಟ್ಟು ಮಾಡಿದೆ ಅಲ್ಲ, ತಿಂದದ್ದು.
ತಿಂದಿದೆ ಕಟ್ ಅದರೊಳಗೆ.
ಅದ್ರ ಒಳಗೆ ಎಂತ ಉಂಟು?
ಅಲ್ಲ, ಅಲ್ಲಿ ಅಲ್ಲಿದ್ದು ತಿಂದದ್ದು ಅದ ಬುಡ ನೆಟ್ಟ ಅದೆಂತ ಉಂಟಂತ ಗೊತ್ತಿಲ್ಲ.
ಅದ್ರಲ್ಲಿ ಎಂತ ಉಂಟು? ವೇಸ್ಟ್ ಆಯ್ತಾ ಒಂದು.
ನಾವಿಲ್ಲದ ಟೈಮೇ ನೋಡಿಕೊಂಡು ಬರ್ಬೇಕದು.
ಆ ನಾವು ಮೊನ್ನೆ ಇರ್ಲಿಲ್ಲಲ್ಲ, ಆಗ ಬಂದದ್ದಾ ಅಂತ
ಹಾಂ ಹಾಂ ಹೌದು, ನಾವಿರ್ಲಿ. ಹಾಂ, ಆ ದಿವಸ ಬಂದು ತಿಂದದ್ದು ಆಗಿರ್ಬೇಕಲ್ಲ.
ಆಗಿರ್ಬೇಕಲ್ಲ.
ಅದು ಲೈಟ್ ಹಾಕಿರ್ತೇವೆ ರಾತ್ರಿ ಒಂದು ಅಲ್ಲಿ, ಹಾಗೆ ಬರುದಿಲ್ಲ ಅದು. ನಾವು ಹೋಗುವಾಗ ಎಲ್ಲ ಆಫ್ ಮಾಡಿ ಹೋಗುದು. ಹಾಗೆ ಅದು ತಿಂದದ್ದು ಎಲ್ಲ ಲಗಡಿ ಇತ್ತಲ್ಲ. ಒಂದು ವರ್ಷ ಆಯ್ತದೆ, ಒಂದು ವರ್ಷ ಕಳೆದ ವರ್ಷ ನೆಟ್ಟದ್ದು, ಎಷ್ಟು ದೊಡ್ಡದಾ.
ದೊಡ್ಡ ತೆಂಗಿನ ಮರ ಆಗ್ತಿತ್ತಲ್ಲ.
ಹ್ಞೂ ಅದಕ್ಕೆ ಬೊಲ್ಲ ಬಂದು ಮಣ್ಣು ಬಿದ್ದದ್ದು, ಅದನ್ನೆಲ್ಲ ಮತ್ತೆ ತೆಗಿಲಿಕ್ಕೆ ಇತ್ತು ಈಗ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡುವ ಅಂತ.
ಶೇ,
ಇದು ನೋಡುವಾಗೆಲ್ಲ ತಿಂದಿದೆಲ್ಲ.
ಹೌದು, ಇನ್ನೆಂತ ತಿಂದಿದೆ ಅಲ್ಲಿ ನೋಡ್ಬೇಕು.
ಎಂಚ ಆಚೆ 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 ನೆಟ್ಟದುಂಟು.
ಮತ್ತೆ ಅದೇ ಆಗಿರ್ಬೋದು.
ಹಂದಿ ಆಗಿರ್ಬೇಕಲ್ಲ. ಮತ್ತೆ ಇಲ್ಲಿ ಇಲ್ಲಿ ತಿಂದದ್ದು, ಇಲ್ಲಿ ಇದು ತಿಂದದ್ದು, ಇದು ತಿಂದದ್ದು.
ಅದನ್ನು ಸಹ ಹಾಕಿಟ್ಟು ಇದು ಎಂತ ಕಟ್ ಮಾಡಿ ಇಟ್ಟಿದೆ.
ಹಾಂ, ಮತ್ತೆ ಅದರೊಳಗೆ ಇದು ತಿಂದೆ, ಇನ್ನೆಂತ ತಿಂದೆ ಆಚೆ ನೋಡು, ಆಚೆ ಒಮ್ಮೆ ಹೋಗು.
ಕಟ್ ಮಾಡಿ ಅದಂತ ಒಂಥರ ಮಾಡಿದೆಲ್ಲ. ಹ್ಮ್ ಫುಲ್ ತೆಗೆದು ಹಾಕಿದೆ.
ಎಂತ ಮಾಡುದು ಹೀಗೆ ಮಾಡಿದರೆ?
ಅದಕ್ಕೆ ತಿನ್ಲಿಕ್ಕೆ ಎಂತ ಸಿಗುದಿಲ್ಲ ಅದಕ್ಕೆ.
ಈ ಅದಕ್ಕೆ ಸಿಗುದಿಲ್ಲ, ಅದಕ್ಕೆ ನಾವೆಂತ ಮಾಡುದು?
ಅದಕ್ಕೆ ನಾವೆಂತ ಮಾಡ್ಲಿಕ್ಕಿಲ್ಲ.
ನಮ್ಮದು ತೆಂಗಿನಕಾಯಿ ನಮಗೆ ಸಿಗುದಿಲ್ಲ ಈಗ, ಎಲ್ಲ ಮಂಗ ತಿಂದು ನಮಗೆ ತರಬೇಕು.
ಮಂಗ ತಿಂತದೆ ಹಾಗೆ. ಮತ್ತೆ
ಹಗಲು ಮಂಗ ತಿನ್ನೋದು, ರಾತ್ರಿ ಬಂದು ಇದು ತಿನ್ನೋದು.
ಮೋಡ ಹಾಕಿದೆ.
ನೋಡಿ ತಿಂತು.
ಮತ್ತೆ ಕಾಡು ಪ್ರಾಣಿಗೆಲ್ಲ ಎಂತ ಇಲ್ವಾ ಅಂತ ಕಾಡಲ್ಲಿ ಅಲ್ಲ.
ಕಾಡಲ್ಲಿಲ್ಲದೆ ನಮ್ಮ ಮನೆಯಲ್ಲಿ ನಮಗೆ ಇಲ್ಲದಾಗೆ ಮಾಡಿದಲ್ಲ ಈಗ.
ಅದಕ್ಕೆ ಸಹ ಎಂತಾದ್ರೂ ಬೇಕಲ್ಲ ತಿನ್ಲಿಕ್ಕೆ. ನಮಗೆ ನಮ್ಗೆ ಇಷ್ಟು ಮನೇಲಿ ಇದ್ದೇ ಹೊಟ್ಟೆಗೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸ್ತದೆ. ಇನ್ನು ಎಂತಾದ್ರು ತಿನ್ನುವ ಅಂತ ಹೇಳಿ. ಇನ್ನು ಅದಕ್ಕೆ ಎಂತ ಇಲ್ಲದಾಗ ಎಂತ ಮಾಡುದು?
ಅದಕ್ಕೆ ಎಂತ ಇಲ್ಲ, ನಮ್ಮ ತೆಂಗಿನ ಮರವನ್ನು ಯಾಕೆ ತುಂಡು ಮಾಡಿದ್ದು?
ತೆಂಗಿನ ಮರ ಅದಕ್ಕೆ ಗೊತ್ತಿಲ್ಲ, ಅದಕ್ಕೆ ಗೊತ್ತಿಲ್ಲಲ್ಲ ಎಷ್ಟು ಜಾಗ, ಯಾರ ಜಾಗ ಇದು, ಇದು ನಮ್ಮ ಜಾಗದಿಂದ ಇದು- ಅದೆಂತ ಇಲ್ಲಿ ಎಂತ ತುಂಡು ಮಾಡಿದ್ದು ಅಲ್ಲಿ ಇಲ್ಲಿ
ಅದರ ಬಂಡಾರದದ್ದು ಇದು ಬಿದ್ದದ್ದು, ಬಿದ್ದ
ಎರಡು ಅದು ಗಾಳಿಗೆ ಬಿದ್ದದ್ದಾ?
ಅದು ಗಾಳಿಗೆ ಬಿದ್ದದಾಗಿರ್ಬೇಕು. ಇದು ತಿನ್ನಲಿಲ್ಲ ಇದು.
ಹಾ,
ಇದು ನಾಳೆ ನಾಳ್ದು ಬರ್ತದೆ ವಾಪಸ್ ತಿನ್ಲಿಕ್ಕೆ.
ಬರ್ಬೋದಾ ಅಂತ. ಹೌದು, ತೆಂಗಿನ ಮರ ಬಾಳೆ ಗಿಡವನ್ನು ತೆಗೆದಿದ್ರು ಆಗ್ತಿತ್ತು.
ಹೌದಾ?
ತೆಂಗಿನ ಮರದ್ದು ಕಷ್ಟ ಅದು ಬೆಳಿಲಿಕ್ಕೆ.
ಹಾ, ಅದು ಎಷ್ಟು ನಾವು ನೋಡಿಕೊಂಡಿದ್ದೇವೆ ಅದನ್ನು, ಅಷ್ಟು ದೊಡ್ಡದಾಗ್ಲಿಕ್ಕೆ ಅದು.
ಹೌದು. ಹತ್ರ ಮನೆ ಅಜ್ಜಿ ಬಂದ್ರು, ಲಕ್ಕಿ ಬೊಬ್ಬೆ ಆಗ್ತಾ ಉಂಟು. ಬ್ರೋಕೊಲಿ ತಂದಿದ್ದೇವೆ, ಅದನ್ನು ಕ್ಲೀನ್ ಮಾಡುದು, ಸರಿಯಾಗಿ ನೋಡುದು ಎಲ್ಲಿಯಾದ್ರೂ ಹುಳ ಉಂಟಾ ಅದು ಉಂಟಾ. ಇದು ಹೂಕೋಸ್, ಅದಕ್ಕೆ ಉಪ್ಪು ನೀರು, ಇದು ಉಪ್ಪು ನೀರಲ್ಲಿ ಬೇಯಿಸ್ತಾ ಇರೋದು.
ದೊಡ್ಡ ಪಾತ್ರೆಯಲ್ಲಿ ಇಟ್ಟಿದ್ದೇನೆ ನೀರು ಹಾಕಿ. ಇದು ದೊಡ್ಡದೇ ಹಾಕಿದ್ದು, ನೋಡ್ಲಿ ಬೆ ನೋಡುವ ಅಂತ, ಹುಳ ಉಂಟಾ ಹೋಗ್ಲಿ ಅಂತ.
ಹುಳ ಬರ್ತದಾ ಇಲ್ವಾ?
ಒಂದು ಒಂದು ಹುಳ ಸಿಗ್ಲಿಲ್ಲ ಮಾತ್ರ.
ಹುಳ ಸಿಗ್ಲಿಲ್ಲ. ಮತ್ತೆ ಇದು ಮತ್ತೆ ನಾವು ಇದನ್ನೆಲ್ಲ ಉಂಟಲ್ಲ, ಇಲ್ಲಿ ಉಂಟದು, ಹಾ ಇದನ್ನೆಲ್ಲ ಹೀಗೆ ಓಪನ್ ಮಾಡಿ ನೋಡ್ಬೇಕು ನೋಡಿ, ಇಲ್ಲದ್ರೆ ಹುಳ ಇರ್ತದೆ. ಮೊನ್ನೆ ನಂಗೆ ಹುಳ ಸಿಕ್ಕಿದೆ, ಇವತ್ತು ಒಂದ್ರಲ್ಲಿ ಸಹ ಹುಳ ಇಲ್ಲ. ಹಾಗೆ ಇದನ್ನೀಗ ಕ್ಲೀನ್ ಮಾಡಿ ಮತ್ತೆ ಬಟಾಣಿ ಸಹ ಇಟ್ಟಿದ್ದೇವೆ ನೋಡಿ, ಒಟ್ಟಿಗೆ ಹಾಕಿ ಪದಾರ್ಥ ಮಾಡ್ಲಿಕ್ಕೆ. ಹಾವು ನೋಡಿ ಇಲ್ಲಿ ಅದು ಬೆಕ್ಕಿತ್ತಲ್ಲಿ, ಅದನ್ನು ಓಡಿಸಿ ಬೆಕ್ಕನ್ನು ಹೇಗಾದ್ರೂ ಮಾಡಿ. ನೋಡಿ ಹೇಗೆ ಉಂಟು ನೋಡಿ, ಗ್ರೀನ್ ಕಲರ್ ಇದು. ಅದು ಬೆಕ್ಕು ಹಿಡಿದದೆ ಅಂತೇಳಿ ಆ ಮಾಡಿ ನಿಂತಿದೆ ನೋಡಿ, ಕಾಣ್ತದ ಅಲ್ಲಿ. ಬೆಕ್ಕು ಅದಕ್ಕೆ ಉಪದ್ರ ಮಾಡಿ ಈಗ ಮುಚ್ಚಿತು. ಆ ಮಾಡಿದೆ ನೋಡಿ, ಬಾಯಿ ಮಾ ಮಾಡಿ ಮುಚ್ಚುತ್ತದೆ. ಅದಕ್ಕೆ ಮಂಡೆ ನೋಡಿ, ಅಲ್ಲಿಂದ ಹೋಗಿ ಇಲ್ಲಿಗೆ ಹೋಗಿ ಹೋಗ್ಬೇಕು ಅಂತ.
ಬೆಕ್ಕು ನೋಡಿದ್ರೆ ನನ್ನ ಬಿಲ್ಲೆಯಲ್ಲಿ ಅದನ್ನು ನೋಡಿದ್ರೆ ಉಂಟಲ್ಲ ಈಗ ಅದು ಬಡ್ಡ ನೋಡಿದ್ರೆ ಅದು ಹಿಡಿದಿಲ್ಲ ಹಾಗೆ
ಹೌದು ಹೌದು, ಬಿಲ್ಲ ನೋಡ್ತಿದ್ರೆ ಹೋಗ್ತಿತ್ತು, ಒಮ್ಮೆಲೆ ಹಿಡಿದು ಸಾಯಿಸ್ತಿತ್ತು.
ಲಗಡಿ ಹೋಗ್ತದೆ ಅದು, ಒಮ್ಮೆಲೆ ಸಹ ಅದನ್ನು ಸಾಯ್ತದೆ.
ಹೇಗೆ ಹೋಗ್ತದಲ್ಲ ಅದು, ಅದಕ್ಕೆ ಸ ಎಟಕುದಿಲ್ಲ. ಎಷ್ಟು ಯೋಚನೆ ಮಾಡ್ತದ ಈ ಹಾವು. ಅಲ್ಲಿ ನೋಡಿ ನಿಂತ್ರಲ್ಲೇ ಬಾಕಿ ಯೋಚನೆ, ಅಲ್ಲಿ ಕೂಡ ಯಾರ್ದೋ ಯೋಚನೆ ಮಾಡಿಕೊಂಡು ಕೂತ್ಕೊಳ್ಳೋದು.
ಈ ಬೆಂಡೆಕಾಯಿ ಚಿಕ್ಕ ಇರುವಾಗಲೇ ತೆಗಿಬೇಕು, ಜಾಸ್ತಿ ದೊಡ್ಡದಾದರೆ ಅದು ಮತ್ತೆ ಗಟ್ಟಿ ಆಗ್ತದೆ.
ಮರಬೆಂಡೆ ಅಂತ ಹೇಳ್ತೇವಲ್ಲ, ಇದುವೇ ಮರಬೆಂಡೆ.
ಅದು ಜಾಸ್ತಿ ಉದ್ದ ಆಗುದಿಲ್ಲ, ಅಷ್ಟೇ ಉದ್ದ ಆಗುದು.
ಮರ ಇಷ್ಟು ಮರ ಆಗ್ತದೆ, ಸ್ವಲ್ಪ ಉದ್ದ ಬರ್ತದೆ ಮರ.
ಸ್ವಲ್ಪ ಮರ ದೊಡ್ಡದಾಗ್ತದೆ. ಈ ಬೆಂಡೆಕಾಯಿ ಇಷ್ಟೇ ಇಷ್ಟಾಗುವಾಗ ತೆಗಿಬೇಕು, ಸ್ವಲ್ಪ ದೊಡ್ಡದಾಗ್ತದೆ, ಮತ್ತೆ ಅದು ಇದಾಗ್ತದೆ, ಬೆಳೀತದೆ.
ಬೆಂಡೆಕಾಯಿ ಇಷ್ಟು.
ಅದನ್ನು ಮತ್ತೆ ಪದಾರ್ಥ ಮಾಡಿದರೆ ಗರ್ಗುರಾಗ್ತದೆ. ಸ್ವಲ್ಪ ಉಂಟು ನಮಗೆ ಪದಾರ್ಥಕ್ಕೆ ಸಾಕಾಗ್ತದೆ.
ವಾಪಸ್ ಮಳೆ ನಮ್ಮ ಮನೆಗೆ ಆಯ್ತು. ಮಾರನೇ ವೇಷ ಎಷ್ಟು, ಆರು ಏನೋ ಬಂತು, ಮಳೆ ಬರ್ತಾ ಉಂಟು. ಆರು ಬಂದ್ ಆರು ಬಂದಿದೆ ಅಲ್ಲ, ಆರೇ ಇಲ್ಲ, ಆರು ಆರು ಸಿಂಹಗಳು ನಮ್ಮ ಮನೆಗೆ ಬಂದಿದೆ. ಹಾಗೆ ಮತ್ತೆ ಆಯ್ತು.
ಈ ಸಲ ಫಸ್ಟ್ ಅಷ್ಟು ಬರುದು.
ಹೌದು, ಇಲ್ಲದಿದ್ರೆ ಮೂರು ಅಥವಾ ಮೂರು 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 ಬರ್ತಿತ್ತು.
ಮಳೆ ಬರ್ತದೆ.
ಹಾ, ಹಾಗೆ ಬಂದಿದೆ. ಮತ್ತೆ ಒಂದು ಲಾಸ್ಟ್ ಇದು ಉಂಟಲ್ಲ, ಸಂಜೆ ಆರೂವರೆಗೆ ಬಂದದ್ದು, ನಮ್ಗೆ ಗೊತ್ತೇ ಇಲ್ಲ. ನಾವು ಮನೆಯಲ್ಲಿದ್ದೆವು, ಇವರು ಇರ್ಲಿಲ್ಲ, ಇವರು ಸ್ನಾನಕ್ಕೆ ಹೋಗಿದ್ರು.
ನಾನು ಸ್ನಾನಕ್ಕೆ ಹೋದ ಆರೂವರೆಗೆ ಸ್ನಾನಕ್ಕೆ ಹೋಗ್ತೇನೆ ನಾನು, ಗೊತ್ತೇ ಇಲ್ಲ.
ಹೌದು, ಇವರು ಅದು ಸಡನ್ ಆಗಿ ಬಂದದ್ದು. ಹಾಗೆ ಲಾಸ್ಟಿಗೆ ಆಗುವಾಗ ಮಳೆ ಬಂತು. ಅಲ್ಲಿ ಒಂದು ಬೆಂಡೆ ಗಿಡ ಮೇಲೆ ಒಂದುಂಟು, ಅದನ್ನು ತರ್ಲಿಕ್ಕೆ ಹೋಗ್ತಿದ್ದೇವೆ ಈಗ.
ಒಂದು ಪದಾರ್ಥಕ್ಕೆ ಭಕ್ತಿ ಆಗ್ಬೇಕಲ್ಲ, ಅದಕ್ಕೆ
ಇಲ್ಲಿ ಬೆಂಡೆಕಾಯಿ ಉಂಟು.
ಜಾಸ್ತಿ ಇಲ್ಲ ತೆಗ್ದು.
ಅಂಗಡಿಯಲ್ಲಿ ಸಿಗ್ತದಲ್ಲ ನೇರಳೆ ಬೀಜ, ಅದನ್ನು ಹಾಕಿದ್ದು ನೋಡಿ ಅಂತ ಎಷ್ಟು ದೊಡ್ಡದಾಗಿದೆ ಮರ, ಇನ್ನು ದೊಡ್ಡ ಮರ ಆಗ್ತದೆ. ಇಷ್ಟು ದೊಡ್ಡದಾಗಿದೆ ನೋಡಿ ನೇರಳೆ, ನೇರಳೆ ದೊಡ್ಡದಾಗಿದೆ ನೋಡಿ.
ಹೌದೌದು, ಅದು ಆಗುದಿಲ್ಲ ಅಂತ ನೆಟ್ಟದಲ್ಲಿ ಈಗ ತೆಗಿಲಿಕ್ಕೆ ಆಗ್ತದಾ ಅಂತ ಡೌಟ್ ನನಗೆ.
ತೆಗೆಯುವುದು ಬೇಡ.
ಅಲ್ಲಿ ಒಂದು
ಎಲ್ಲಿ? ಹಾ, ಆಚೆ ಒಂದು ಉಂಟು. ಕಳೆದ ವರ್ಷ ಹೌದು, ನಾವು ಸಂತೆಯಿಂದ ನೇರಳೆ ತಂದು ತಂದು ನೇರಳೆ ತಂದು ಅದನ್ನು ತಿಂದ ಬೀಜವನ್ನು ಇಲ್ಲಿ ಹಾಕಿದ್ದು.
ಕಳೆದ ವರ್ಷ ರೋಡ್ ಸೈಡಲ್ಲಿ ಇರ್ತಾ ಇಲ್ಲ, ಅದನ್ನು ತಂದು ಬೀಜ ಹಾಕಿ
ಮತ್ತೆ ಅಲಸಂಡೆ ಕೂಡ ಒಂದು ಪದಾರ್ಥಕ್ಕೆ ತೆಗೆಯುವ ಅಂತೇಳಿ ಬೆಂಡೆಕಾಯಿ ಸ್ವಲ್ಪ ಸಿಕ್ಕಿತು, ಹಾಗೆ ಅಲಸಂಡೆ ತೆಗೆಯುವ.
ಸ್ವಲ್ಪ ತೆಗೆಯುದು, ಜಾಸ್ತಿ ತೆಗಿಲಿಕ್ಕಿಲ್ಲ.
ಇದ್ರಲ್ಲಿ ತುಂಬ ಉಂಟಲ್ಲ, ಒಂದು ಗಿಡದಲ್ಲೇ ನೋಡಿ ಎಷ್ಟು ಆಗಿದೆ.
ಹಾಂ ಆಗ್ತದೆ, ಒಂದು ನಾಲ್ಕೈದು ಗಿಡ ಇದ್ರೆ.
ಹೌದು, ಮನೆಯಲ್ಲೇ ನೋಡಿ ತರಕಾರಿ ಎಲ್ಲ ಆದ್ರೆ ಎಷ್ಟು ಚಂದ ನೋಡಿ.
ಹೌದಂತ
ನಮ್ಮದೇ ಅಂಗಳದಲ್ಲಿ ಆದದನ್ನು, ತೋಟದಲ್ಲಿ ಅಂಗಳದಲ್ಲಿ ಅದನ್ನು ತೆಗೆಯುದು, ಅದೇ ಪದಾರ್ಥ ಮಾಡುದು.
ಇದಕ್ಕೆ ಎಂತ ಇಲ್ಲ. ಹ್ಞೂ
ಎಂಥ ಕೆಮಿಕಲ್ಸ್ ಅದೆಲ್ಲ ಇರುವುದಿಲ್ಲ. ಅದಕ್ಕೆ ಒಂದೊಂದು ಬೀಜ ಇದ್ರನ್ನು ಅದನ್ನು ಹಾಕಿ ಬಿಡಬೇಕು.
ಒಂದೇ ಬೀಜ ಇದು, ಒಂದೇ ಗಿಡ ಇರುದು.
ಒಂದೇ ಬೀಜ ಅದು ಎಲ್ಲ ಸತ್ತಿದೆ ಉಳಿದದ್ದು. ಅದಕ್ಕೆ ಇಂಥದ್ದು
ತುಂಬ ಹಾಕಿದ್ದೇನೆ, ಅದೆಲ್ಲ ಕೊಳೆತೋಗಿದೆ ಮಳೆಗೆ.
ಹಾಗೆ ನಿಮಗೆ ಕೂಡ ಎಲ್ಲಾದರೂ ಒಂದೊಂದು ಬೀಜ ಸಿಕ್ಕಿದ್ರು ಹಾಕಿ ಬಿಡಬೇಕು. ನಿಮಗೆ ನೋಡಿ ಪದಾರ್ಥಕ್ಕೆ ಎಲ್ಲ ನಮಗೆ ಒಮ್ಮೆಗೆ ಸಾಕಾಗ್ತದೆ.
ಒಮ್ಮೆ ಎಲ್ಲ ಮಿಕ್ಸ್ ಮಾಡಿ ಪದಾರ್ಥ ಮಾಡೋದು.
ಅಷ್ಟೇ
ಏ ಪಿಚೆ ಪಿಚೆ ಪುಚ್ಚೆ ಪುಚ್ಚೆಗೂ
ಕುಡಿ ಅಂತದ್ದು ಕುಡಿ. ಹಾಗೆ ಅದಿದ್ದರೆ ಹಾಕಿದರೆ ಒಳ್ಳೆಯದು. ನಮ್ಮ ಮನೆಯಲ್ಲಿ ಈ ಸಲ ತುಂಬ ಕಡಿಮೆ, ಇಲ್ಲದಿದ್ದರೆ ಎಷ್ಟು ತರಕಾರಿ
ಅದು ಈ ಸಲ ಮಳೆ ಜಾಸ್ತಿ ಕೊಳೆತೋದ ಅಂತ ಹಾಕಿದೆಲ್ಲ.
ತುಂಬ ಕಡಿಮೆ ಆಗಿದೆ. ಇಲ್ಲದಿದ್ದರೆ ತುಂಬ ಇರ್ತದೆ ತರಕಾರಿ ಬೇರೆ ಬೇರೆ.
ಒಂದು ಗಿಡದಲ್ಲಿ ನೋಡಿ ಎಷ್ಟು ಸಿಕ್ಕಿದೆ ನೋಡಿ ನಿಮಗೆ. ಈಗ ಬೆಳೆದದೆಲ್ಲ ತೆಗೆಯುವ ಒಮ್ಮೆಗೆ ಹಾಕಿ ನೋಡಿ ಎಷ್ಟು ಸಿಕ್ಕಿತ್ತು ಒಂದೇ ಗಿಡದಲ್ಲಿ.
ನೋಡುವ ಫಸ್ಟ್ ಅಲಸಂಡೆ ನೋಡುವ.
ಅಲಸಂದೆಗೆ ಜಾಸ್ತಿ ರೇಟ್,
ಅಲಸಂದೆಗೆ ಎಷ್ಟು ಇರ್ತದೆ ಅದಕ್ಕೆ?
ಅದಕ್ಕೆ ತುಂಬ ಎಂಬತ್ತೊಂಬತ್ತು ನೂರು ರೂಪಾಯಿ ಇರ್ತದೆ.
ಕಾಲು ಕೆ ಜಿಗೆ, ಒಂದು ಕೆ ಜಿಗೆ ಆಯಿತಾ?
ಕಾಲು ಕೆ ಜಿ, ಒಂದು ಕೆ ಜಿ,
ಅದರಲ್ಲಿ ಅದರಲ್ಲಿ ಒಂದು ಬಾಕಿ ಆಗಿದೆ, ಅದನ್ನು ಸಾಕಿ ಅದನ್ನು ಸಾಕಿ.
ಕಾಲು ಕೆ ಜಿ
ತೂಕ ಅದು ಸಹ ಉಂಟು.
ಹ್ಞೂ ಎಷ್ಟು?
ಹಾಂ, ಮೂರು ಗ್ರಾಮ್ ಅದು ಒಂದು ಒಂದು ಮೂರು ಗ್ರಾಮ್ ಅಲ್ಲ, ಹೌದಾ ಅಂತ ನೋಡಿ. ಈ ಒಂದು ಚಿಕ್ಕ,
ಮೂರುಂಟು, ಅರವತ್ತ್ಮೂರು ಉಂಟು.
ಹಾಂ ಹಾಂ ಮೂರು ಗ್ರಾಮ್, ಹಾಂ ನಾಲ್ಕು, ಹಾಂ ಹ್ಞೂ
ಹ್ಞೂ ನಾಲ್ಕು ಗ್ರಾಮ್ ಉಂಟು ಒಂದು ಅಲ್ಲ, ಬಾರದು ಹಸಿ ಅಲ್ಲ ಹಾಗೆ. ಇನ್ನೂರ ಅರವತ್ತೇಳು ಗ್ರಾಮ್, ಕಾಲು ಕೆ ಜಿ ಅಂತ ಇಡುವ ಅಲ್ಲ, ಒಂದೇ ಇದು ಇಡುದು.
ಕಾಲು ಕೆ ಜಿ, ಹಾಂ ಹಾಂ ಕಾಲು ಕೆ ಜಿ ಸರಿ. ಒಂದು ಗಿಡದಲ್ಲಿ ಕಾಲು ಕೆ ಜಿ.
ಹ್ಞೂ ಇನ್ನೊಂದು ಇದು ನೋಡಿ ಬೆಂಡೆ, ಅದು ವೇಟ್ ಜಾಸ್ತಿ.
ಇದು ಜಾಸ್ತಿ ವೇಟ್. ಒಂದು ನೋಡುವ, ಒಂದು ನೋಡುವ.
ಹ್ಞೂ ಅಷ್ಟು
ಹಾಂ, ನಲವತ್ತಾರು ಗ್ರಾಮ್. ಇದು ಸಹ ಹಾಂ ಸ್ವಲ್ಪ ಜಾಸ್ತಿ ಉಂಟು.
ಸ್ವಲ್ಪ ಜಾಸ್ತಿ, ಮುನ್ನೂರು ಗ್ರಾಮ್ ಜಾಸ್ತಿ ಉಂಟು.
ಆಯಿತು. ಹ್ಞೂ
ಬೆಂಡೆಕಾಯಿಗೆ ಮತ್ತು ಅಲಸಂದೆಗೆ ಜಾಸ್ತಿ ರೇಟ್ ನಮ್ಮಾಚೆ.
ಹ್ಞೂ ಹಾಗೆ ಮುನ್ನೂರು ಗ್ರಾಮ್ ಇದು, ಇನ್ನೂರೈವತ್ತು ಗ್ರಾಮ್ ಅದು.
ಅರ್ಧ ಕೆ ಜಿ ಆಯಿತು, ಸ್ವಲ್ಪ ಜಾಸ್ತಿ ಉಂಟು.
ಹ್ಞೂ ಆಯಿತು.
ಇದು ಒಟ್ಟಿಗೆ ಹಾಕಿ ಪದಾರ್ಥ ಮಾಡುದು ನಾನು.